ಸ್ಟಾರ್ಟ್.
ಅವ್ವ ಧೋನಿ ಧೋನಿ.
ಹ್ಞೂ, ಬಿಡು, ನಿಂದು ಯಾವ್ದದ?
ಧೋನಿ
ಹ್ಞೂ, ಎಷ್ಟೈತೆ ಅದು ಕೂಡಿಸ್ಬೇಕು, ಅದು ಬರಿಬೇಕು ಒಯ್ದ ಹಂಗೆ.
4 1 ಗಣಿತ.
ಎಷ್ಟು? 5.
5.
ಓಕೆ, ಹಾಂ, ಮುಂದೆ ಈಗ ಯಾರು ಆಡ್ತಾರೆ ಈಗ?
ನೇಹ.
ನೇಹ.
ತೀನಿ.
3 ಬಿತ್ರಿ.
3, ಹಾಂ.
1 2 3.
ಹಾಂ, ಎಷ್ಟು ಬರಿಬೇಕು?
5 ಅಧಿಕ 0. 5.
5 ಅಧಿಕ 0. ನೀ ಆಡ್ತಾ, ನೀ ಆಡಿ. ಎಷ್ಟು?
3.
4. ಬಿಡು, ನಿಂದು ಸಂಖ್ಯೆ ಎಲ್ಲದ? 4.
3.
4, 1,
ನೇಹಕ್ಕನ ಮುಂದೆ.
3, 4. ಎಷ್ಟದದು ಬರೀ? 3 ಅಧಿಕ್.
4.
ಹಾಂ, ಸೋಮು, ನೀ ಆಡೀಗ.
7.
ಏನೋ ಒಂದೆಲ್ಲ ಐತಿ.
ಅಯ್ಯ ಬ್ಯಾಡ, ಆಗಲ್ಲ, 4 ಆಗಲ್ಲ.
ಫಾಸ್ಟ್ ಆಡ್ರಿ.
1 ಬಿತ್ತು.
1, 1, 1. ಹ್ಞೂ, ಬರೀನಿ. ಐದಿದ್ರ ಬಿ ತೋರಿ, ಅದು ದಾಳ ಐದು ತೋರಿ, ಅವು ಏನಾಗಲ್ಲ.
5 ನಡೀತದೆ.
ಹ್ಞೂ, ಎಷ್ಟದ? ಒಂದನೇ ಮನೆಯೊಳಗೆ 3 ಅಧಿಕ್ 2 ಎಷ್ಟಾಯ್ತು? ಸಿದ್ದು ಆಡು.
5.
ಎಷ್ಟು ಬಿದ್ದು?
5 ಐತ್ರಿ. ಧೋನಿ.
2. ಬಿಡು, ನಿನ್ನ ಸಂಖ್ಯೆ ಎಷ್ಟು?
2 ಬಿತ್ತು. 2.
ಹಾಂ, 2 ಎಷ್ಟಾಯ್ತು? ಕೂಡಿಸು. ಹಾಂ, ಕೆಳಗೆ ಕೆಳಗೆ ಬರಿ ಎರಡನೇಲಿ. ಹ್ಞೂ,
3 ಬಿತ್ತು.
3 4.
3
3. ಓಕೆ, ಬಿಡು ನಿನ್ನ 3 3.
ನಾಲ್ಕೇ ನಾಲ್ಕದ್ರಿ.
ಹಾಂ, 2 3 4.
1 2 3 4.
ಎಷ್ಟೈತಿ ಇಲ್ಲಿ? ಎಷ್ಟು? 4.
1 6 ಅಧಿಕ 1.
6 ಅಧಿಕ 1. ಹಾಂ,
6 ಅಧಿಕ 1.
ಟೀಚರ್ 4.
ಹ್ಞೂ, ಎಷ್ಟದ? 4. ಹಾಂ, 1 2 3 4. ಎಷ್ಟೈತಿ ಇದು ಬರೀ?
ಟೀಚರ್ ನಾ ಆಡ್ತೇನೆ.
ಹ್ಞೂ, ಆಡು ಫಾಸ್ಟ್. ಹಾಂ, 5 5 5 5.
10.
ಐದರ ಮನೆ ಬಿಡು ಸೋಮು. 5.
1 1 2 3
ಹಾಂ,
3.
4.
5. ಬರೀ ಇದು ಲೆಕ್ಕ ಮಾಡು. 10 ಅಧಿಕ 4. ಯಾರು ಫಾಸ್ಟ್ ಆತದ ನೋಡೋಣ. ನಡೆಸಿದ್ದು ಫಾಸ್ಟ್.
ತೀನಿ.
3 ಬಿಡು, 3.
16.
ಓಕೆ, ಯಾರು ಕೊನೆಯಲ್ಲಿ ಮುಕ್ತಾಯಗೊಳ್ತಾರಲ್ಲ ಅವರು ಗೆದ್ದಾಗ. ಆಟದಲ್ಲಿ ಬಂದಂತಹ ಸಂಕಲನದ ಲೆಕ್ಕಗಳನ್ನು ಮಾಡಿರುವುದು.